ಹಾ ತೋರಿ ಸಾವ್ಕಾರ ತೋರಿ.
ಹೋ ಹೋ,
ಹೋ ಹೋ, ಏನ್ ಹೋಗ್ತೀರಿಪ್ಪ?
ಅಲ್ಲ ಪೋಸ್ಟ್ ಮ್ಯಾನ ಪತ್ರಕಾರ ಕೊಟ್ಟಿಲ್ಲ.
ಹಾ ಅಲ್ರಿ ಅಲ್ರಿ, ಕಣ್ಣಿಗೆ ಹೆಂಗ್ ಕಾಣ್ತೀರಿ? ನಮಗೆ ಮಾಮೂಲು ಕೊಡುದಿಲ್ರಿ.
ಅಲ್ಲ, ಗೋರ್ಮೆಂಟ್ದಿಂದ ಪಗಾರ ಬಿಡ್ತೈತಲ್ಲ ನಿನಗ,
ಹಾ ಇಲ್ಲೇ ಬಂತ್ ನೋಡ್ರಿ ಅವನವನ ಗೋರ್ಮೆಂಟ್ ಪಗಾರ ಐತ್ರಿ ನಮಗ.
ಏನಂತ ಬಂತು? ಹಾ,
ಇಬ್ರು ಹೆಂಡ್ರಿಪ್ಪ.
ಇಬ್ರು ಹ್ಯಾಂಡ್ರ?
ಹಾ ಇಬ್ರು ಹೆಂಡ್ರಿ.
ಹೌದೌದ್ರಿ.
ನನ್ನ ಸರ್ಕಾರ ಸಂಬಳ ಐತಲ್ರಿ, ಮದಿ ಇಂತಿ ಹೋಗತ್ರ ಅದ.
ಹಾ, ಮದ್ವೆ ಹೆಂಡತಿಗೆ?
ಹಾ ಮದಿ ಇಂತಿ ಹೋಗತ್ರ ಅದ.
ಹೌದ್ರಿ.
ನೀವು ಸಾವುಕಾರ ಕೊಟ್ಟಿರ್ತಾರಲ್ರಿ, ಸಾವುಕಾರ ಕೊಟ್ಟಿರ್ತಾರಲ್ರಿ.
ಹಾ ಹಾನ್ರಿ, ಹೌದ್ ಹೌದು ಪೋಸ್ಟ್ ಮ್ಯಾನ.
ಹಾ ಅದು ಇಟ್ಕೊಂಡ್ ಇಂತಿ ಹೋಗತ್ ನೋಡ್ರಿ.
ಹೌದ್ರಿ, ಇಟ್ಕೊಂಡ್ ಹಾಕಿಗ್ರಿ.
ಹಾ ರೀ ಇಟ್ಕೊಂಡ್ ಇಂತಿ ಹೋಗತ್ ನೋಡ್ರಿ.
ಅಂದ್ರ ನೀವು ಒಬ್ರನ್ನ ಇಟ್ಕೊಂತೀರಿ?
ಆ ಅಲ್ಲಿ ಹಳ್ಳಿ ಹೋಗಿರ್ತೀವ್ರಿ.
ಹಾ ಹಾ ಹಾ,
ಯಾವಾಗ ಸಾಲಿ ಕಲಿ ಮುಂದೆ ಹೋಗೈತಲ್ರಿ.
ಸಾಲಿ ಕಲಿ ಮುಂದ
ಹಾ ಸಾಲಿ ಕಲಿ ಮನೆ ಐತಲ್ರಿ ಅದು.
ಪಾಡ ಪೋಸ್ಟ್ ಮ್ಯಾನ ಇರ್ಲಿ. ಪೋಸ್ಟ್ ಮ್ಯಾನ ಒಂದ್ ಹತ್ತು ಸಾವಿರ ರೂಪಾಯಿ ಅದ ತಗೋ.
ಹಾ ಹೇಳ್ರಿಪ್ಪ. ಸರಿ, ಅವನವನ ಯಾವಾಗ ನೋಡಿರ್ಕಿಲ್ಲ ನೋಡ್ರಿಪ್ಪ,
ಹತ್ತು ಸಾವಿರ ಯಾವಾಗ ನೋಡ್ರಿಕಿಲ್ಲ, ಈಗ ನೋಡಿದಲ್ಲ.
ಯಾವಾಗ ನೋಡಿರ್ಕಿಲ್ರಿ ನಾನು. ಆ ಬಾಟ್ಲ ಆಯ್ತು ನೋಡ್ರಿಪ್ಪ.
ಅಲ್ಲ, ಇದು ಮದುವೆ ಹೆಂಡತಿ ಕೊಡ್ತೇವ, ಇಟ್ಕೊಂಡಕ್ಕೆ ಕೊಡ್ತೇವ?
ಆ ಇಟ್ಕೊಂಡಾಗಿ ಕೊಡ್ತೀನ್ರಿಪ್ಪ ನಾನು. ಆ ಇಟ್ಕೊಂಡ್ ಬರ್ತೀನಿ ನಾನು.
ಇಟ್ಕೊಂಡ್ ಹಾಕಿಗ್ರಿ. ಹಾ ಹಾ, ಬಾಳ ಹುಚ್ಚಾಗಿಪ್ಪ ಆಕಿಗೆ.
ಆಯ್ತ್ರಿ, ಹೋಗಿ ಬರ್ತೀರಿಪ್ಪ.
ನಮಸ್ಕಾರ ರೀ. ಹೋ ಹೋ, ಈ ಪತ್ರದ ಮಜ್ಕರು ನೋಡ್ರಿ, ರಾಜಮಂಡ್ ರಾಜಶ್ರೀ, ಜಿಲ್ಲಾ ಬೆಳಗಾವ್, ತಾಲೂಕು ಸಪ್ಪಗಾಂವ್, ಮೊಹಜಾ ಭೈಲೊಂಗಲ್ದಿಂದ ಆ ಮುರುಗೆ ಸಾಕರ ಪತ್ರವನ್ನು ಕಳೆಯುತ್ತಾನೆ. ಮುತ್ತು ರತ್ನ ಮತ್ತ ಬೆಳ್ಳಿ ಬಂಗಾರ ಬಹಳ ಟೇಜು ಇರ್ತದೆ. ಬಂದ್ರೆ ಹತ್ತು ಸಾವಿರ ರೂಪಾಯಿ ಲಾಭ, ಬಾರದಿದ್ರೆ ಹತ್ತು ಸಾವಿರ ಲಕ್ಷ ಅಂತ ಆ ಮುರುಗೆ ಸಾಕರ ಪತ್ರವನ್ನು ಕಳೆಯುತ್ತಾನೆ. ಈಗಿಂದೀಗ ನನ್ನ ಪ್ರೀತಿ ಗಂಗನ ಕರೆಸಿ ಬುದ್ಧಿ ರೀತಿಯಲ್ಲಿ ಹೇಳಿ ನಾನಾರು ವ್ಯಾಪಾರಕ್ಕೆ ಹೋಗ್ತೀನಿ. ಆ ಏನ್ ಮಾಡ್ತಿ ಮಾಡದಿ ಮನಿಯಾಗ ದಗದತಿ ಬಾ ಹೊರಗ.
ಏ ಏನ್ ಮಾಡ್ತಿ ಮಾಡದೆ ಮನಿಯಾಗ ಗಲತಿ ಬಾವರಗ.
ಏನ್ ಮಾಡ್ತಿ ಮಾಡದಿ ಮನಿಯಾಗ ದಗದತಿ ಬಾ ಹೊರಗ.
ಆ ಏನ್ ಮಾಡ್ತಿ ಮಾಡದೆ ಮನಿಯಾಗ ಗಲತಿ ಬಾವರಗ.
ಬಳ್ಳಾರಿ ಸೌಕಾರ ಕಳವೆನು ಪತ್ತರ,
ಬಳ್ಳಾರಿ ಸೌಕಾರ ಕಲಿವನ ಪಾತರ,
ಬಳ್ಳಾರಿ ಸೌಕಾರ ಕಳವೆನು ಪತ್ತರ.
ಬಳ್ಳಾರಿ ಸೌಕಾರ ಕಲಿವನ ಪಾತರ.
ಏನ್ ಮಾಡ್ತಿ ಮಾಡದಿ ಮನಿಯಾಗ ದಗದತಿ ಬಾ ಹೊರಗ.
ಏನ್ ಮಾಡ್ತಿ ಮಾಡದೆ ಮನಿಯಾಗ ಕಲ್ಸತಿ ಬಾವರಗ.
ಬಳ್ಳಾರಿ ಸೌಕಾರ ಕಳ್ವೆನು ಪತ್ತರ,
ಬಳ್ಳಾರಿ ಸಾಹುಕಾರ ಕಲ್ಯಾಣ ಪಾತರ.
ಬಳ್ಳಾರಿ ಸೌಕಾರ ಕಳ್ವೆನು ಪತ್ತರ.
ಬಳ್ಳಾರಿ ಸಾಹುಕಾರ ಕಲ್ಯಾಣ ಪಾತರ.
ಏನ್ ಮಾಡ್ತಿ ಮಾಡದಿ ಮನಿಯಾಗ ದಗದತಿ ಬಾ ಹೊರಗ.
ಏನ್ ಮಾಡ್ತಿ ಮಾಡದೆ ಮನಿಯಾಗ ಕಲ್ಸತಿ ಬಾವರಗ.
ಹೇಳು ಗಂಗಾ, ಇತ್ತ ಕಡೆ ಬರುವಂತಳಾಗು.
ಆಹಾ ಪ್ರಿಯಾ, ಹೇಳ್ತೀನಿ ಕೇಳುವಂತರಾಗಿರು.
ಹಾ, ಅದೇನಿದ್ದದು ಹೇಳುವಂತಳ ಗಂಗಾ.
ಆ ಕರಸಿದ ಕಾರುಣೇನು ಕಾಂತ ಹರ್ಷಾದಿಂದಲೇ ಸರಸಿಜ ಧೂಳ ನಯನ.
ಅದೇನಿದ್ದದು ಹೇಳುವಂತಳ ಗಂಗಾ.
ಕರಸೇನ ತಾರೋ ನೇನೋ ಕಾಂತ ಹರುಸಾಗಿದೋಳು ಕರಸಿದ ದೋಳು ನಯನ.
ಕರಸಿ ಕಾರುಣೇನು ಕಾಂತ ಹರ್ಷಾದಿಂದಲೇ ಸರಸಿಜ ಧೂಳ ನಯನ.
ಕರಸೇನ ತಾರೋ ನೇನೋ ಕಾಂತ ಹರುಸಾಗಿದೋಳು ಕರಸಿದ ದೋಳು ನಯನ.
ಪ್ರಿಯನ ಆಹಾ ನಿಮಗೆ ಮುಗಿವ ಕೈಯ.
ಪ್ರಿಯನೇ ನಿಮಗ ಮೋದಿಯ ಸಯ್ಯ.
ಪ್ರಿಯನ ಆಹಾ ನಿಮಗೆ ಮುಗಿವ ಕೈಯ.
ಪ್ರಿಯನೇ ನಿಮಗ ಮೋದಲ ಸಯ್ಯ.
ಎಳೆ ಬ
ಎಳಿ ಬಾಳಿಯೋಳ ಸುಳಿ ನಾಡುತ್ತ
ಎಳೆ ಬಾಳಿಯೋಳ ಗೋಳ ದಾಡುತ್ತ ಎಳೆ
ಎಳಿ ಬಾಳಿಯೋಳ ಸುಳಿ ನಾಡುತ್ತ
ಎಳೆ ಬಾಳಿಯೋಳ ಗೋಳ ದಾಡುತ್ತ
ಕರಸೀದ ಕಾರುಣೇನು ಕಾಂತ ಗುಳ ನಯನ.
ಹರತೇನ ಕಾರುಣೇನೋ ಕಾಂತ ಅರುಸಾಗಿದೋಳು ಕರಸಿದ ದೋಳು ನಯನ.
ಅದೇನಿದ್ದು ಹೇಳುವಂತಳ ಗಂಗಾ.
ಆಹಾ ಪ್ರಿಯಾ, ಅರಮನೆಯನ್ನು ಬಿಟ್ಟು ಈ ಸಭಾಮಂದಿರಕ್ಕೆ ನನ್ನ ಕರೆಸಿರಲ್ಲ, ಕರೆಸಿದ ಕಾರಣವೇನು ಚಂದವಾಗಿ ಹೇಳುವಂತರಾಗಿರಿ.
ಹಾ, ಏನು ಗಂಗಾ, ರಾಜಬಂಡ್ ರಾಜಶ್ರೀ, ಜಿಲ್ಲಾ ಬೆಳಗಾವ್, ತಾಲೂಕು ಸಂಪಗಾಂವ್, ಭೋಜ ಬೈಲೊಂಗಲದಿಂದ ಆ ಮುರುಗಪ್ಪ ಸಾವುಕಾರ ಪತ್ರವನ್ನು ಕಳುಹಿದ್ದಾನೆ.
ಹಾ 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 ಜಿಲ್ಲಾ ಬೆಳಗಾವ್. ಹಾ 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 ಹೌದನ್ರಿ? ಹಾ
ಏನು ಗಂಗಾ, ಮುತ್ತು ರತ್ನ ಮತ್ತ ಬೆಳ್ಳಿ ಬಂಗಾರ ಬಹಳ ಠೇಜ್ ಇರ್ತದೆ.
ಹಾ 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 ಹೌದ್ರಿ. ಹಾ ಹಾ
ಬಂದ್ರೆ ಹತ್ತು ಸಾವಿರ ರೂಪಾಯಿ ಲಾಭ, ಬಾರದಿದ್ರೆ ಹತ್ತು ಸಾವಿರ ನುಕ್ಸಾನ್ ಅಂತ ಆ ಮುರುಗಪ್ಪ ಸಾವುಕಾರ ಪತ್ರವನ್ನು ಕಳುಹಿದ್ದಾನೆ.
ಹಾ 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 ಹೌದನ್ರಿ?
ಏನು ಗಂಗಾ, ನಾನಾರು ವ್ಯಾಪಾರಕ್ಕೆ ಹೋಗ್ತೀನಿ, ಬೇಗನೆ ಅಪ್ಪಣೆ ಕೊಡುವಂತಳಗು.
ಹಾ ಹಾ ಪ್ರಿಯಾ, ನೀವಾದ್ರೂ ವ್ಯಾಪಾರಕ್ಕೆ ಹೋಗೋರಲ್ಲ ಪ್ರಿಯಾ, ಮತ್ತಾದ್ರೂ ಹೇಳ್ತೀನಿ ಕೇಳುವಂತರಾಗಿರಿ.
ಹಾ, ಹೌದು ಹೌದು ಗಂಗಾ, ಅದೇನಿದ್ದದ್ದು ಹೇಳುವಂತಳಗು.
ಪ್ರಾಣಕಾಂತ ಆಹಾ ಜೀವನಾಥ, ಹೋಗಬ್ಯಾಡರಿ ನೀವ ವ್ಯಾಪಾರಕ. ಪ್ರಿಯಾ
ಅದೇನಿದ್ದದ್ದು ಹೇಳುವಂತಳ ಗಂಗಾ.
ಪ್ರಾಣೇಶ್ವರ ಜೀವನಾಥ, ಪ್ರಾಣೇಶ್ವರ ಆ ಜೀವನಾಥ, ಹೋಗಬ್ಯಾಡರೆ ನೀವ ವ್ಯಾಪಾರಕ.
ಪ್ರಾಣೇಶ್ವರ ಜೀವನಾಥ ಪ್ರಾಣಕಾಂತ ಆಹಾ ಜೀವನಾಥ, ಹೋಗಬೇಡ ಪ್ರಾಣಕಾಂತ ಆಹಾ ಜೀವನಾಥ, ಹೋಗಬ್ಯಾಡರಿ ನೀವ ವ್ಯಾಪಾರಕ. ಪ್ರಿಯ
ಅದೇನಿದ್ದಿದ್ದು ಹೇಳುವಂತಲ್ಲ ಗಂಗಾ.
ಪ್ರಾಣೇಶ್ವರ ಜೀವನಾಥ, ಪ್ರಾಣೇಶ್ವರ ಆ ಜೀವನಾಥ, ಹೋಗಬ್ಯಾಡ ನೀವ ವ್ಯಾಪಾರಕ.
ಪ್ರಾಣೇಶ್ವರ ಜೀವನಾಥ ಅನಕಾಂತ ಆಹಾ ಜೀವನಾಥ ಹೋಗಬೇಡ.